ಚೀನಾ ವಿರುದ್ಧ ಮತ್ತೆ ಸುಂಕ ಸಮರವನ್ನ ಸಾರಿದ ಟ್ರಂಪ್. ಚೀನಾ ಮೇಲೆ ಟ್ರಂಪ್ ಸುಂಕ ಹೇರಿಕೆ. ಟ್ರಂಪ್ ಸುಂಕ ಹೇರಿಕೆ ನೀತಿ ಹೇಗಿದೆ? ಇದಕ್ಕೆ ಚೀನಾದ ಪ್ರತ್ಯುತ್ತರ ಏನು? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. 78ರ ಹರೆಯದ ಡೊನಾಲ್ಡ್ ಟ್ರಂಪ್ ಅಮೆರಿಕಾದ 47ನೇ ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿದಾಗಿನಿಂದಾನೂ ಕೂಡ ಒಂದಿಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಲ್ಲಿದ್ದಾರೆ. ಅಮೆರಿಕ ಸೂಪರ್ ಪವರ್ ದೇಶ ಆಗಿರಬೇಕು, ಡಾಲರ್ ಮೌಲ್ಯವನ್ನ ಹೆಚ್ಚಳ ಮಾಡಬೇಕು, ಬಿಗ್ ಬ್ರದರ್ ಸ್ಥಾನವನ್ನ ಮುಂದುವರಿಸಬೇಕು. ಈ ಮಹದಾಸೆಯನ್ನ ಹೊಂದಿರೋ ಅಮೆರಿಕ ರಾಜಕಾರಣದಲ್ಲಿ ಟ್ರಂಪ್ ಯುಗವನ್ನ ಆರಂಭ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ವ್ಯವಸ್ಥೆಯನ್ನ ಮರಳಿ ಕಟ್ಟೋದಾಗಿ ಭರವಸೆಯನ್ನ ನೀಡಿ ಇಡೀ ವಿಶ್ವವೇ ಬೆರಗಾಗಿ ಅಮೆರಿಕಾದತ್ತ ನೋಡಬೇಕು ಅನ್ನೋ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ದಾರೆ. ಅದರಂತೆಯೇ ಒಂದಿಲ್ಲ ಒಂದು ವಿಚಾರದಲ್ಲಿ ಟ್ರಂಪ್ ಅವರು ಸುದ್ದಿಯಲ್ಲಿದ್ದಾರೆ. ಈ ಹಿಂದೆ ಚೀನಾ ವಿರುದ್ಧ ಸುಂಕ ಸಮರವನ್ನ ಸಾರಿದ್ದ ಟ್ರಂಪ್ ಅವರು ಇದೀಗ ಮತ್ತೆ ಅದನ್ನೇ ಮುಂದುವರಿಸಿದ್ದಾರೆ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಗುರುವಾರ ಚೀನಾದ ಮೇಲೆ 100% ಹೆಚ್ಚುವರಿ ತೆರಿಗೆಯನ್ನ ಹೇರೋದಾಗಿ ಘೋಷಣೆ ಮಾಡಿದ್ದಾರೆ. ಬೀಜಿಂಗ್ ರೋದೊಂದಿಗಿನ ವಾಣಿಜ್ಯ ಸಮರವನ್ನ ಮುಂದುವರಿಸಿದ್ದಾರೆ. ಜೊತೆಗೆ ಚೀನಾದ ಅಧ್ಯಕ್ಷ she Jinping ಜೊತೆಗೆ ನಿಗದಿಯಾಗಿದ್ದ ಶೃಂಗಸಭೆಯನ್ನ ರದ್ದು ಮಾಡೋ ಸಾಧ್ಯತೆಯನ್ನು ಕೂಡ ಸೂಚಿಸಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಅಮೆರಿಕ ಮತ್ತು ಚೀನಾ ವ್ಯಾಪಾರ ಮಾತುಕತೆಯನ್ನ ನಡೆಸ್ತಾ ಇದ್ದಿದ್ದು ಸುಂಕ ಸಮರಕ್ಕೆ ಬ್ರೇಕ್ ಅನ್ನ ನೀಡಿತ್ತು. ಜೊತೆಗೆ ಇದರ ನಡುವೆ ಚೀನಾ ವಿರಳ ಭೂ ಖನಿಜಗಳ ಮೇಲೆ ಚೀನಾ ಹೊಸ ರಫ್ತು ನಿಯಂತ್ರಣಗಳನ್ನ ವಿಸ್ತರಣೆ ಮಾಡಿತ್ತು. ಇದರಿಂದ ಟ್ರಂಪ್ ನವೆಂಬರ್ 1ರಿಂದ ಚೀನಾದಿಂದ ಅಮೆರಿಕಾಗೆ ರಫ್ತಾಗೋ ಎಲ್ಲ ವಸ್ತುಗಳ ಮೇಲೆ 100% ಸುಂಕವನ್ನ ವಿಧಿಸಿದೆ. ಈ ಹೊಸ ಸುಂಕ ನೀತಿ ನವೆಂಬರ್ 1ರಿಂದ ಜಾರಿಗೆ ಬರಲಿದೆ. ಅಪರೂಪದ ಭೂಮಿಯ ಖನಿಜಗಳ ರಫ್ತುಗಳ ಮೇಲೆ ಚೀನಾ ನಿರ್ಬಂಧವನ್ನ ವಿಧಿಸಿದ್ದಕ್ಕೆ ಪ್ರತೀಕಾರವಾಗಿ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. ಖನಿಜಗಳು ಸ್ಮಾರ್ಟ್ಫೋನ್ಗಳು, ಎಲೆಕ್ಟ್ರಿಕ್ ವಾಹನಗಳು ಮತ್ತು ಮಿಲಿಟರಿ ಉಪಕರಣಗಳ ತಯಾರಿಕೆಗೆ ಅತ್ಯಗತ್ಯ. ಚೀನಾದ ಈ ನಡೆ ಅಸಾಧಾರಣವಾಗಿ ಆಕ್ರಮಣಕಾರಿ ಅಂತ ಟ್ರಂಪ್ ಅವರು ಟ್ರೂತ್ ಸೋಷಿಯಲ್ ಅಲ್ಲಿ ಆರೋಪ ಮಾಡಿದ್ದಾರೆ. ಈಗಾಗಲೇ ಜಾರಿಯಲ್ಲಿರೋ 30% ಸುಂಕದ ಜೊತೆಗೆ ಈ ಹೊಸ ಸುಂಕ ಸೇರ್ಪಡೆ ಆಗಲಿದೆ ಅಂತ ತಿಳಿಸಿದ್ದಾರೆ. ಚೀನಾದಿಂದ ಆಮದು ಮಾಡಿಕೊಳ್ಳೋ ಪ್ರತಿಯೊಂದು ಉತ್ಪನ್ನದ ಮೇಲೆ ಅಮೆರಿಕ ಈಗಾಗಲೇ ಭಾರಿ ಸುಂಕಗಳನ್ನ ವಿಧಿಸ್ತಾ ಇದೆ. ಚೀನಾದ ಆಮದುಗಳ ಮೇಲಿನ ಪ್ರಸ್ತುತ ಪರಿಣಾಮಕಾರಿ ಸುಂಕ ದರ 40%ರಷ್ಟಾಗಿದೆ. ಉಕ್ಕು ಮತ್ತು ಅಲ್ಯೂಮಿನಿಯಂ ಮೇಲಿನ 50%ರಿಂದ ಗ್ರಾಹಕ ಸರಕುಗಳ ಮೇಲಿನ 7.5%ರವರೆಗೆ ಇರುತ್ತೆ. ಚೀನಾದ ಈ ನಡೆಯ ಹಿನ್ನೆಲೆಯಲ್ಲಿ ಟ್ರಂಪ್ ಅವರು ಈ ತಿಂಗಳ ಕೊನೆಯಲ್ಲಿ ದಕ್ಷಿಣ ಕೊರಿಯಾದಲ್ಲಿ ನಡೆಯಲಿರೋ ಅಪೆಕ್ ಶೃಂಗಸಭೆಯಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರನ್ನ ಭೇಟಿಯಾಗೋ ತಮ್ಮ ಯೋಜನೆಯನ್ನ ರದ್ದುಗೊಳಿಸುವುದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ. ಜನವರಿಯಲ್ಲಿ ಅಧಿಕಾರಕ್ಕೆ ಮರಳಿದ ನಂತರ ಈ ಇಬ್ಬರು ನಾಯಕರ ಮೊದಲ ಭೇಟಿ ಇದಾಗಬೇಕಾಗಿತ್ತು. ಈಗ ಭೇಟಿಯಾಗೋದಕ್ಕೆ ಯಾವುದೇ ಕಾರಣ ಇಲ್ಲ ಅಂತ ಟ್ರಂಪ್ ಅವರು ಸ್ಪಷ್ಟಪಡಿಸಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಟ್ರಂಪ್ ಅವರ ಈ ಘೋಷಣೆ ಮಾರುಕಟ್ಟೆಯಲ್ಲಿ ತಕ್ಷಣದ ಪರಿಣಾಮವನ್ನ ಬೀರಿದೆ. ಅಮೆರಿಕದ ಷೇರು ಮಾರುಕಟ್ಟೆಗಳು ಕುಸಿತ ಕಂಡಿದ್ದಾವೆ. ನಾಸ್ದಾಕ್ 3.6% ಮತ್ತು S&P 500 2.7%ರಷ್ಟು ಇಳಿಕೆಯನ್ನ ಕಂಡಿದೆ. ಇದೇ ಸಮಯದಲ್ಲಿ ಅಮೆರಿಕದ ಸಂವಹನ ನಿಯಂತ್ರಕ ಸಂಸ್ಥೆ ಕೂಡ ನಿಷೇಧಿತ ಚೀನಿ ವಸ್ತುಗಳ ಲಕ್ಷಾಂತರ ಪಟ್ಟಿಗಳನ್ನ ಆನ್ಲೈನ್ ವೇದಿಕೆಗಳಿಂದ ತೆಗೆದುಹಾಕುವಲ್ಲಿ ಯಶಸ್ವಿಯಾಗಿದೆ ಅಂತ ಘೋಷಣೆ ಮಾಡಿದೆ. ಈ ಕ್ರಮಗಳು ಉಭಯ ದೇಶಗಳ ನಡುವಿನ ಸಂಬಂಧದಲ್ಲಿ ಉದ್ವಿಗ್ನತೆಯನ್ನ ತೀವ್ರಗೊಳಿಸಿದೆ. ಅಧಿಕಾರಕ್ಕೆ ಬಂದಾಗಿನಿಂದ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರು ಒಂದಲ್ಲ ಒಂದು ರೀತಿಯಲ್ಲಿ ತೆರಿಗೆ ಹಾಗೂ ಕಾನೂನು ನಿರ್ಬಂಧಗಳನ್ನ ಹೇರ್ತಾ ಜಾಗತಿಕ ಮಾರುಕಟ್ಟೆಯಲ್ಲಿ ತನ್ನ ಸಾರ್ವಭೌಮತ್ವವನ್ನ ನಿರೂಪಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಅಧಿಕಾರಕ್ಕೆ ಬಂದ ತಕ್ಷಣನೇ ಚೀನಾದ ಮೇಲೆ ತಮ್ಮ ತೆರಿಗೆ ಅಸ್ತ್ರವನ್ನ ಪ್ರಯೋಗ ಮಾಡಿ ಸುಂಕ ಸಮರಕ್ಕೆ ನಾಂದಿಯನ್ನ ಹಾಡಿದ್ರು. ಈ ಹಿಂದೆ ಚೀನಾದ ವಸ್ತುಗಳ ಮೇಲೆ ಟ್ರಂಪ್ ಅವರು 145% ಅಂತ ಸುಂಕ ವಿಧಿಸಿದ್ರು. ಅದಕ್ಕೆ ಪ್ರತಿಯಾಗಿ ಚೀನಾ ಅಮೆರಿಕದ ಮೇಲೆ 125% ಸುಂಕವನ್ನ ವಿಧಿಸಿತ್ತು. ಬಳಿಕ ಅಮೆರಿಕ ಮತ್ತೆ ಚೀನಾ ವಿರುದ್ಧ ತಿರುಗಿಬಿದ್ದು ಬರೋಬ್ಬರಿ ಅಂದ್ರೆ 245%ರವರೆಗೆ ಸುಂಕ ಏರಿಕೆ ಮಾಡಿತ್ತು. ಚೀನಾ ಟ್ರಂಪ್ ಅವರ ಧೋರಣೆಯನ್ನ ಅಮೆರಿಕದ ದಾಟಿಯಲ್ಲೇನೆ ಎದುರಿಸಿತ್ತು. ಟ್ರಂಪ್ ಎಷ್ಟು ಸುಂಕ ಹೇರ್ತಾರೋ ಅದೇ ಮಾದರಿಯಲ್ಲಿ ಚೀನಾ ಕೂಡ ಅಮೆರಿಕ ವಿರುದ್ಧ ಸುಂಕವನ್ನ ಹೇರುವ ಮೂಲಕ ತನ್ನ ಮೇಲಿನ ಸುಂಕವನ್ನ ಅಮೆರಿಕ 30%ಗೆ ಕಡಿತಗೊಳಿಸುವಂತೆ ಮಾಡಿತ್ತು. ಟ್ರಂಪ್ನ ಈ ನಡೆಯನ್ನ ಸ್ವತಃ ಅಮೆರಿಕದ ವಾಷಿಂಗ್ಟನ್ನ ಡಿಸಿಯಲ್ಲಿರೋ ಫೆಡರಲ್ ನ್ಯಾಯಾಲಯ ಅಕ್ರಮ ಅಂತ ಹೇಳಿತ್ತು. ತೆರಿಗೆ ಯುದ್ಧ ಅನ್ನೋ ಹೊಸ ತಿಕ್ಕಾಟವನ್ನ ಶುರು ಮಾಡಿರೋ ಟ್ರಂಪ್ ಅವರು ಇದೀಗ ಚೀನಾ ವಿರುದ್ಧ ಮತ್ತೆ ಸುಂಕ ಸಮರವನ್ನ ಆರಂಭ ಮಾಡಿದ್ದಾರೆ. ಅಮೆರಿಕದ ಟ್ರಂಪ್ ಅವರ ಈ ನಡೆಗೆ ಚೀನಾ ಯಾವ ರೀತಿ ಟಕ್ಕರನ್ನ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.